ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಚಿನ್ನರಿಗೆ ಮೂರು ದಿನದ ಬೇಸಿಗೆ ಶಿಬಿರಕ್ಕೆ ಚಾಲನೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಜಮಖಂಡಿ ರಸ್ತೆಗಿರುವ ಬ್ರಹ್ಮಕುಮಾರಿ ವಿಶ್ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮೂರು ದಿನದ ಚಿಣ್ಣರ ಚಿಲಿಪಿಲಿ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಶಿಬಿರವನ್ನು ಸಸಿಗೆ ನೀರುಣಿಸುವ ಮೂಲಕ ಬಿ ಕೆ ವಿದ್ಯಾ ಅಕ್ಕನವರು, ಡಾಕ್ಟರ್ ಸುಷ್ಮಾ ಪಾಟೀಲ್ ಚಾಲನೆ ನೀಡಿದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಎಂ ಕೆ ಹುಬ್ಬಳ್ಳಿಯ ಬಿ ಕೆ ಜ್ಯೋತಿ ಅಕ್ಕನವರು, ಮಕ್ಕಳು ವರ್ಷಪೂರ್ತಿ ಆಟಗಳಲ್ಲಿ, ಪಾಠದಲ್ಲಿ, ಪರೀಕ್ಷೆಗಳಲ್ಲಿ ತೊಡಗಿದ್ದು, ಆದರೆ ಆಂತರಿಕ ಗುಣಗಳನ್ನು, ಮೌಲ್ಯಗಳನ್ನು ಹೊರತರುವುದಕ್ಕೆ ಶಿಬಿರ ಆಯೋಜಿಸಿದ್ದು, ಆಟದ ಜೊತೆಗೆ ಪಾಠ, ನೃತ್ಯ, ಗಾಯನದಂತಹ ವಿವಿಧ ಚಟುವಟಿಕೆಗಳನ್ನು ಮಾಡುವ ಮೂಲಕ ಆಧ್ಯಾತ್ಮವನ್ನು ಹೇಳಿಕೊಟ್ಟು ಒಳಗಿರುವ ಅದ್ಭುತ ಶಕ್ತಿಯನ್ನು ಜಾಗೃತಗೊಳಿಸುವ ಕಾರ್ಯ ಈ ಶಿಬಿರದಲ್ಲಿ ಮಾಡಲಾಗುತ್ತಿದೆ ಎಂದರು. ನಂತರ ಕುಡಚಿ ಸೇವಾ ಕೇಂದ್ರದ ಸಂಚಾಲಕಿ ಬಿ ಕೆ ವಿದ್ಯಾ ಅಕ್ಕನವರು ಮಾತನಾಡಿ, ನಮ್ಮ ಸಂಸ್ಕಾರ ಶುದ್ಧ ಇದ್ದರೆ ಸಂಸಾರವೂ ಕೂಡ ಶುದ್ಧವಾಗುವುದು. ಆದ್ದರಿಂದ ಎಲ್ಲರೂ ಒಳ್ಳೆಯ ಸಂಸ್ಕಾರ ಪಡೆದುಕೊಳ್ಳಲು ತಿಳಿಸಿದರು. ಡಾಕ್ಟರ್ ಸುಶ್ ಶೋಭಾ ಸನದಿ ಅಕ್ಕನವರು ಮಾತನಾಡಿದರು. ಈ ಸಂದರ್ಭದಲ್ಲಿ.